ಲೋ ಮಂಜ, ಎಲ್ಲ ಮನ್ಗೆವ್ರೆ ನೋಡು, ಆ ಕಡೆ ಈ ಕಡೆ ಯಾರನ್ನ ಐದ್ಗಿದಾರೇನೋ. ಏ ಇಷ್ಟೊತ್ನಾಗ ಯಾರು ಇರ್ತಾರೆ ಬಾರ್ಲ, ಯಾರು ಎದ್ದು ಓಡಾಡ್ತಾರೆ ದೇವು ಓಡಾಡೋ ಹೊತ್ನಾಗ. ಗೌಡ್ರು ಮ್ಯಾಕೆ ಕಟ್ಟಕ್ಕದೆಲ್ಲೋ ಕೊಟ್ಕೆಗ ಮಂತಾಗ. ಏ ಎಲ್ಲೂ ಅಲ್ಲ ಕಣೆಗಳ, ಇದೇ ಕಣ ಗೌಡ್ರು ಕೊಟ್ಕೆ. ಅವ್ರು ಮಂತಾಗ ಎಲ್ಲೂ ಕಟ್ಟಕ್ಕಲ್ಲ, ಇಲ್ಲೇ ಕಟ್ಟಕ್ಕದ್ ರಾತ್ರಿ ಹೊತ್ನಾಗ. ಹಗ್ಲೊತ್ನ ಮಾತ್ರ ಕಾಲು ಕಟ್ಟಾಕ್ತಾರೆ ಅಷ್ಟೇನಾ. ಹ್ಞೂ ಸರಿ ಹೋಗು, ನಾನು ಇಲ್ಲೇ ಹೊರಗೆ ನಿಂತ್ಕೊಂಡು ಆ ಕಡೆ ಈ ಕಡೆ ನೋಡ್ತೀನಿ, ಯಾರನ್ನ ಬಂದರೆ ಅಂತ ಸಿಗ್ನಲ್ ಕೊಡ್ತೀನಿ, ನೀನು ಬೇಗ ಬಂದುಬಿಡ್ಬೇಕು. ಹಾಂ, ನಾನು ಸುಮ್ಮನಿದ್ರೆ ಜಲ್ದಿ ಎಳ್ಕೊಂಬ, ಇಲ್ಲ ಫ್ ಅಂತ ಶಿಳ್ಳಾಡ್ದೆ ಅಂದರೆ ಅಲ್ಲೇ ಎಲ್ಲನ ಬಚ್ಕೊಂಬಿಡು, ಸರಿನಾ? ಹ್ಞೂ ಸರಿ ಸರಿ ಕಣ್ಲ, ನಾನು ಹೋಗ್ತೀನಿ, ನೋಡ್ತಿರು. ಯಪ್ಪ, ಇವ್ನು ಮಾತು ಕಟ್ಕೊಂಡು ಇವತ್ತು ಫಸ್ಟ್ ಟೈಮು ಅವ್ನಿಗೆ ಕಳ್ತನ ಮಾಡೋಕ್ಕೆ ಸಪೋರ್ಟ್ ಮಾಡೋಕೆ ಬಂದಿದ್ದೀನಿ. ಏನೋ ಒಂದು ಕೆ ಜಿ ಬಾಡ್ಗೋಸ್ಕರನ ಏನನ್ನ ತಗ್ಲಾಕೊಂಡ್ರೆ ಗೌಡ್ರ ಕೈಲೇ ನನ್ನ ಕತೆ ಏನಿಲ್ಲ. ಯಪ್ಪ ಪರಮಾತ್ಮ, ನನಗೆ ಕಾಪಾಡಪ್ಪ ನೀನು ಇವತ್ತು. ಅಯ್ಯೋ ಶಿವನೇ, ಗೌಡ್ರು ನನ್ನ ಕೆಲಸದಾನ ಅಲ್ವಾ ಅವನು? ಯಪ್ಪ, ಅವನ ಹೆಸ್ರು ಹೆಂಗಾರ ಗೊತ್ತಿಲ್ಲ. ಅವ್ನು ಯಾಕೆ ಇಷ್ಟೊತ್ತಿನಾಗ ಇಲ್ಲಿ ಬರ್ತಾನೆ? ನಮಗೆ ಏನೋ ನೋಡ್ಬಿಟ್ರೆ ನಾನು ಹೋಗಿ ಬಚ್ಕೊಂಡ್ಬಿಡ್ತೀನಪ್ಪ. ಏ ಫಸ್ಟು ನೀನು ಸಿಗ್ನಲ್ ಕೊಡ ನನಗೆ. ಅಯ್ಯ ಇವನವನ, ಇವ್ನು ಒಂದ್ಸತಿ ಸಿಗ್ನಲ್ ನೋಡಿದ್ಬಿಟ್ಟು ಮೂರು ಮೂರು ಸತಿ ಹೊಡಿತಾನೆ, ಯಾಕಿದ್ದಾತು? ಏ ಯಾಕನಾಗ್ಲಿ ಬಚ್ಕೊಳ್ಳೋಣ ಫಸ್ಟ್ ನಾನು. ಸೆಡ್ಡಿನ ಬೀಗ ಹಾಕೈತೆ, ಬಾಗ್ಲು ಹಾಕಿದ್ದು ಹಾಕ್ದಂಗೆ ಐತೆ, ಯಾರೂ ಬಂದಿಲ್ಲ. ಆದರೂ ಯಾರೋ ಓಡಾಡ್ದಂಗಾತು, ಯಾರೂ ಮಾತಾಡ್ದಂಗಾತಲ್ಲ, ಯಾರು? ಒಂದ್ಸತಿ ಸುತ್ತ ಓಡಾಡ್ಕೊಂಬತ್ತಿ ನೋಡ, ಯಾರನ್ನ ಇದ್ಗಿದಾರೇನು. ದಾ ಇದು ಕೊಡ್ಕೆಗೆ ಮ್ಯಾಕೆ ಮರಿ ಐತೆ ನೋಡಣ ಫಸ್ಟು. ಇಲ್ವಲ್ಲ, ಯಾರೂ ಇಲ್ಲ. ಸುತ್ತ ಓಡಾಡ್ಕೊಂಬಂದ್ರೆ ಯಾರೂ ಇಲ್ವಲ್ಲ, ಇಲ್ಲಿ ಯಾರೂ ಬಂದಿರೋದು ಗುರ್ತು ಇಲ್ವಲ್ಲ. ಏ ಯಾತದನ ಮಲನ ಪಲನ ಎಗ್ರೋಗಿರ್ಬೇಕು ಅನ್ಸುತ್ತೆ, ಇಲ್ಲ ನಾಯೇ ಪಯ್ಯ ಉಮ್ಮ ಹೋಗಿರ್ಬೇಕು. ನನಗೆ ಹೆಂಗೆ ಕೇಳಿಸ್ತಾನೆ ನಿದ್ದೆಗಣ್ಣಾಗಿ. ಹೋಗೋಣ, ಹೋಗಿ ಮನಿಕಂತೀನಿ. ಈ ಚಳಿಯಾಗೆ ಯಾ ನನ್ನ ಮಗ ಇಲ್ಲಿ ನಿಂತ್ಕೊಂತಾನೆ. ಯಪ್ಪ ಹೋದ, ಬಡ ಜೀವ ಬದುಕಂತು. ನನ್ನ ಮಗ ಏನನ್ನ ನೋಡಿದರೆ ನನ್ನ ಕತೆ ಮುಗ್ದಿದ್ದ ಕತೆ. ಹೋಗಿ ಗೌಡ್ರಿಗೆ ಹೇಳ್ಬಿಟ್ರನು, ಇನ್ನು ನಾಳೆ ಬೆಳಗ್ಗೆ ಪಂಚಾಯತಿ ಕರ್ಸ್ಬಿಟ್ರು ಆ ಗೌಡ್ರು. ಯಪ್ಪ ಹೆಂಗ ತಪ್ಪಿಸ್ಕೊಂಡ್ಬಿಟ್ಕಣಪ್ಪ. ಲೋ ಮಂಜ, ಲೋ ಮಂಜ, ಆತೇನೋ ಭಾರ ಜಲ್ದು ಗೌಡ್ರ ಮನೆ ಆಳು ಬಂದು ಹೋತ ನೋಡ್ಕೊಂಡು ನನಗೆ ಸಿಗ್ನಲ್ ಮಾಡಿದ್ದು, ಜಲ್ದು ಹೊಡ್ಕೊಂಬಾ, ಇನ್ನೇನು ಬೆಳಕರ್ತೈತಿ ಇಲ್ಲ ಆಗ್ಲ. ಲೋ ನಿಂಗ, ಇಲ್ಲಿ ನೋಡ ಇಲ್ಲಿ. ಮ್ಯಾಕೆ ಮೂವತ್ತು ಹೆಂಗೋಯ್ತಲು, ಎಷ್ಟು ಕೆ ಜಿ ಆತ ಆದತ್ತಲ್ಲ ಸುಮಾರು? ಏ ಒಂದು ಮೂವತ್ತು ಕೆ ಜಿ ಕಮ್ಮಿ ಅಂತೂ ಇಲ್ಲ ಕಣ್ಲ. ಅದಕ್ಕೆನ ನನಗೆ ಒತ್ತು ಮುಂಚೆನ ನಾಲ್ಕು ಗಂಟೆನ ಸಂತೆಗೆ ಹಾಕ್ತೀನಿ, ನೀನು ಯಾರಿಗಾನ ಹೇಳ್ಗಿಲ್ಕೊಟ್ಟಿ ಆಮೇಲೆ. ಏ ಇಲ್ಲ ಕಣೆ ಹೇಳ, ನನಗೂ ಗೊತ್ತೈತೆ. ಆಮೇಲೆ ನಾನು ಯಾರಿಗಾನ ಹೇಳಿದ್ದು ನಾನು ಸಿಗಕಣ ನಿನ್ನ ಜೊತೆಗೆ, ಏನು ಅಷ್ಟು ಬುದ್ಧಿ ಇಲ್ಲ ಅನ್ಕೊಂಡಿದ್ದೀನಿ ನನಗೆ. ಹೆಂಗೆ ನಾನು ಮಾತಾಡ್ದಂಗೆ ನನಗೂ ಪಾತ್ ಬರಬೇಕಿದ್ರಾಗ ಅಷ್ಟೇ. ಹ್ಞೂ ಸರಿ ಆತು ಕೊಡ್ತೀನಿ ಬಾ, ಹೊಡ್ಕೊಂಡು ಹೋಗೋಣ ಜಲ್ದು. ಈಗ ಇದನ್ನೆಲ್ಲಿ ಹೊಡ್ಕೊಂಡು ಹೋಗೋದು ಅಂತ ಹೇಳು ಫಸ್ಟು. ಹೊಡ್ಕೊಂಡು ಹೋಗೋಣ ಅಂದ್ರೆ ಮಂತ ಕೊಡ್ಕೊಂಡ್ರೆ ಗೊತ್ತಾಗಕ್ಕಿಲ್ಲ ನಿಮ್ಮ ಅಕ್ಕಪಕ್ಕ ಮನೆಯವ್ರಿಗೆ, ಯಾವುದೋ ಮ್ಯಾಕೆ ಹೊತ್ತು ನೋಡ್ಕೊಂಬಂದವನೇ ಅಂತ. ಹ್ಞೂ ಲೇ ಬಕ್ರ ನನ್ನ ಮಗನೇ, ನಿನ್ಗೆ ಅಷ್ಟು ಗೊತ್ತಾಗಲ್ಲ, ನಾನು ಎಲ್ಲದಕ್ಕೂ ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ, ಬಾ ಮಂತ ಕೊಡ್ಕೊಂಡು ಹೋಗೋಣ. ನಾನು ಅಲ್ಲೇ ನಾನು ನಮ್ಮ ಅಕ್ಕಪಕ್ಕ ಮನೆಗೆಲ್ಲ ಹೇಳಿ ನಾಳೆಗೆ ಒಂದು ಮ್ಯಾಕೆ ಹೊತ್ತು ತತ್ತೀನಿ, ಸಂತೆಗೆ ಯಾರಿಗಾನ ಬೇಕೇ ನಾನು ಪಾಲು ಹಾಕ್ತೀನಿ ಅಂತ ಹೇಳಿ ಎಲ್ಲ ಲೀಸ್ಟ್ ತಗೊಂಡಿವ್ನಿ, ಸುಮ್ಮನಿರು, ಅದು ಗೊತ್ತಾಗಲ್ಲ ಯಾರಿಗೂ, ಎಲ್ಲ ಸಂತೆಯಿಂದ ತಂದವನೇ ಅನ್ಕೊಂತಾರೆ. ಹ್ಞೂ ಸರಿ ಸರಿ ಬಾ ಹೋಗೋಣ.
ಅಯ್ಯೋ, ಇದೇನೇನಯ್ಯ ಮ್ಯಾಕೆ ಹೋತಾ?
ಏ ಹ್ಞೂ ಕಣಮ್ಮಿ, ಹೆಂಗೈತೆ?
ಏ ಒಳ್ಳೆ ಸಾಕತ್ತಾಗೈತೆ ಕಣ್ರಿ. ಅಬ್ಬಬ್ಬ ಆದ್ರೂ ಒಂದು ಮೂವತ್ತು ಕೆ ಜಿಗಿಂತ ಕಮ್ಮಿ ಆಗಲ್ಲ ಕಣ್ರಿ. ಒಳ್ಳೆ ಮಾಲ ಹಿಡ್ತಿದ್ದೀರಿ ಬಿಡ್ರಿ ನೀವು.
ಹ್ಞೂ ಮತ್ತೆ ಬಿಟ್ಟೆನೆ ಆ ಗೌಡ ನನ್ನ ಮಗ ನನ್ನ ಕೈಯಲ್ಲಿ ಲಂಚ ಇಸ್ಕೊಂತಾನೆ, ನಾನು ಬಿಟ್ಟೆನೆ. ಇರು, ಬಡ್ಡಿಗೆ ಚಕ್ರ ಬಡ್ಡಿ ವಸೂಲಿ ಮಾಡ್ದಂಗೆ ಮಾಡಿದ್ದೀನಿ. ಯಾ ನನ್ನ ಮಕ್ಕಂಗೆ ಗೊತ್ತಾಗ್ಬಾರ್ದು, ತಲೆ ಕುಳ ಬಿಡ್ಕೊಬೇಕು. ಯಾರು ನೋಡಿದ್ರು ನನ್ನ ಯಾಕೆ ಇವತ್ತು ಏನಾಯ್ತು ಅಂತ.
ಯಪ್ಪೋ ಯಾಕೋ ಇವು ಅಯ್ಯೋ ಕಳ್ತನ ಮಾಡೋದಕ್ಕೆ ನೀನು ಸಪೋರ್ಟ್ ಮಾಡ್ತೀಯೇ?
ಉಂಕಂಡ್ಲ ಯಾಕೆ ಮಾಡ್ಬಾರ್ದು? ಏನು ಕಳ್ತನ ಮಾಡಿ ಅವನು ಒಬ್ಬನೇ ತಿಂತಾನೆ, ನಾವು ತಿನ್ನಲ್ವೇ? ಅದಕ್ಕೇನ.
ಅಯ್ಯೋ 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 ಅಯ್ಯೋ, ಅವಾ ಅವಾ ನಿನ್ನ ಬಾಯಿಗೆ ಮಣ್ಣಾಕ. ನೀನು ಗಂಡಂಗೆ ಕಳ್ತನ ಮಾಡೋ ಗಂಡಂಗೆ ತಿದ್ದಿ ಬುದ್ಧಿ ಹೇಳೋದು ಬಿಟ್ಟು ಕಳ್ತನ ಮಾಡ್ಬೇಡ್ಕಂಡ್ರಿ ಅಂತ ನೀನಂತ ನೀನೇ ಸಪೋರ್ಟ್ ಮಾಡ್ತೀಯಲ್ಲ ಯಾಕ? ನೀನು ಎಂತ ಹೆಂಗ್ಸು ಅನ್ಕೊಂತೀನಿ ನಾನು.
ಏ ಮನೆಯಲ್ಲ ನನ್ನ ಮಗನೇ, ನೀನು ಯಾರ? ನೀನು ಬಾರಿ ನಾನು ಒಳ್ಳೆ ಸಾಚ ಅಂತ ಓಡಾಡ್ತಿದ್ದೆ, ಇವತ್ತು ನನ್ನ ಗಂಡ ನೀನೇ ಕಳ್ತನ ಮಾಡಕ್ಕೆ ಸಪೋರ್ಟ್ ಮಾಡಿದ್ಯಲ್ಲೋ.
ಹಾಂ ಏನನ ಮಂಜಣ್ಣ ಬಾರ ಹಿಂಗೆ ಒಂಚೂರು ಸಪೋರ್ಟ್ ಮಾಡು ನನಗೆ ಅಂದಿದ್ಕೇನ ಹೋಗಿದ್ದು. ನಂಗೂ ಒಂದಿಷ್ಟು ಪಾಲು ಕೊಡ್ತೀನಿ ಅಂತ ಹೇಳೈತಿ, ಅದಕ್ಕೆ ಹೋಗಿದ್ದೆ ಹೇಳು. ಇಲ್ಲ ನಾನು ಹೋಗ್ತಿಲ್ಲ, ನಾನು ನೆಂದು ಹೋಗಲ್ಲ ತಾಯಿ, ಕಳ್ತನ ಮಾಡೋದು ಮಹಾ ತಪ್ಪು. ಅಯ್ಯೋ ನೀವಿಬ್ರು ಹೊಸಿ ಸುಮ್ಮನಿರತ್ತ, ಅದು ಯಾಕಂಗೆ ಕಿತ್ತಾಡ್ತೀರಾ? ಕಳ್ತನ ಮಾಡ್ಕೊಂಡು ಆಯ್ತಾ ನೀವಿಬ್ಬರು ಜಗಳಾಡಿದ್ರೆ ಯಾರನ್ನ ಅಕ್ಕಪಕ್ಕ ಮನೆ ಎದ್ಗಿದ್ದು ಬಂದಾರೆ ಕೇಳಿಸ್ಕೊಂಡು ನೀವಿಬ್ಬರೇ ಸಾಕು ನಾನು ಸಿಗಾಕ್ಸಕ್ಕೆ.
ಅಲ್ಲ ಕಣಯ್ಯ, ನೀನು ಹೋಗಿ ಹೋಗಿ ಅವನ್ನ ಯಾಕೆ ಕರ್ಕೊಂಡೋಗಿದ್ದೆ? ಆ ನಿಂಗುನ್ನ ಅವ್ನ ಬಾಯಿ ಸುಮ್ಮನಿರ್ತೈತೆ, ಅವನ ಎಳ್ನಾಲ್ಗೆ ಇದ್ದಂಗೆ ಅವನು. ಹೋಗಿ ಹೋಗಿ ನೀನು ಅವನು ಕರ್ಕೊಂಡೋಗಿ ನಾನು ಸಿಗ್ಲಿಲ್ವೇ ನನಗೆ? ಹಂಗೆ ಕರ್ದಿದ್ರೆ ನಾನೇ ಬರ್ತಿರ್ಲಿಲ್ವೇ? ಹಾಂ, ಅದು ಬೇರೆ ಅವನಿಗೆ ಪಾಲ್ ಬೇರೆ ಕೊಡ್ಬೇಕಂತೆ ಬಂದಿದ್ರಾಗಿ.
ಅಯ್ಯೋ ಒಸಿ ಮುಚ್ಕೊಂಡು ಕೂತ್ಕೊಳ್ಳಮಿ, ಅದು ಯಾಕಂಗಟ್ಗೆ ನೀನೇ ಹೆಂಗೆ ಕಷ್ಟಪಟ್ಟು ಬೆವರು ಸುರಿಸಿ ದುಡ್ದಿದ್ದಲ್ಲ, ಅದು ಕಳ್ತನ ಮಾಡಿರೋದಕ್ಕೆ ಏನು ಕೊಟ್ರೆ ಒಂದು ಪಾಲು ಅವ್ನಿಗೆ ಹೋಗಲ್ಲ. ಈ ಮಂಜಣ್ಣ ಬೆಳಕರಿತೈತೆ, ನೀನು ಅದೇನು ಮಾಡಂಗಿದ್ರೆ ಜಲ್ದಿ ಮಾಡು, ಸಂತೆಗೆ ಹೋಗಿ ಬರ್ತೀನಿ ಅಂತಲ್ಲ ಹೋಗು ಫಸ್ಟು. ಯಾಕಲ್ಲ ನೀನು ಬರೋಕಿಲ್ಲ ಅಂತ ನಾನು ಒಬ್ಬನೇ ಹೋಗಾನೆ, ಬಾ ನೀನು ಅಮ್ಮಿಕೊಂಡು. ಅಮ್ಮೇ ಸುಜಿ, ನಾವು ಹೋಗಿ ಸಂತೆಗೆ ಹೋಗಿ ಬರ್ತೀವಿ. ನೀನು ಅವ್ನು ಎದ್ಕಿದ್ದಾನೆ ಗುಂಡ, ಗುಂಡ ಕೈಲಿ ಬಾಯಿ ಬಿಟ್ಟು ಆಮೇಲೆ ಅವ್ನ ಬಾಯಿ ಇರೋದು ಒಂದೇ, ಚರಂಡಿ ಮೋರ್ ಇರೋದು ಒಂದೇನಾ.
ಅದು ಯಾಕ್ರೆ ಹೆಂಗಂತೀರ ನನ್ನ ಮಗನ ಯಾವಾಗ್ಲೂ ಚರಂಡಿ ಮೋರಿ ಹಿಂಗೆ ಇದ್ದಂಗೆ ಐತೆ ಅಂತ ಹೋಲಿಸ್ತೀರಿ ನೀವು. ಏನಾಗಿತ್ತು ನನ್ನ ಬಾಯಿ?
ಅಯ್ಯೋ ನಾ ಸುಮ್ಮನೆ ತಮಾಷೆಗೆ ಹಂಗೊಂದೇ ಬಿಡಿ, ನೀನು ಯಾಕೆ ಅದನ್ನು ಸೀರಿಯಸ್ ತಗೊಂಡು ಜಗಳ ಮಾಡ್ತೀಯ? ಹೋಗು ನೀನು ಹೋಗಿ ಮನೆ ಕೈ ಏನೂ ಗೊತ್ತಿಲ್ಲ ನಾವು ಸಂತೆಗೆ ಹೋಗಿ ಬರ್ತೀವಿ ಜಲ್ದು. ಏನು ನಡಿಲ್ಲ ನಿಂಗೆ, ಇಲ್ಲಿ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಇಲ್ಲ ಕಾಲ ಕಳಿತೈತೆ, ಇವಳೆಲ್ಲ ನಮ್ಮ ಹೋಗಕ್ಕೆ ಬಿಡಲ್ಲ, ನಡಿ ಜಲ್ದು ಹೋಗೋಣ ಬೆಳಕರಿಷ್ಟೊತ್ತಿಗೆ. ಹೇಳು ಎಂತೆಂಥ ಮ್ಯಾಕೆ ಮರಿಗಳಿದೆ ನೋಡ್ಲಾ, ಏನು ಚೆನ್ನಾಗಿದ್ದಾವೆ, ಆದರೆ ಎಲ್ಲದಕ್ಕಿಂತ ನಮ್ಮದೇ ಮ್ಯಾಕೆ ಚೆನ್ನಾಗಿರೋದು ಕಣ್ಲ. ಲೋ ನಿಂಗ, ನಮ್ಮ ಕಸ್ಟಮರ್ ಒಬ್ರು ಬರ್ತೀವಿ ಅಂತ ಹೇಳಿದ್ರು ಕಣ್ಲ, ಅವ ಇಷ್ಟೊತ್ತರೆಗೆ ಬರಲಿಲ್ಲ, ಇರು ಒಂದ್ಸತಿ ಕೂಗ್ತೀನಿ. ಸಮೀರಣ್ಣೋ ಸಮೀರಣ್ಣ ಎಲ್ಲಿದೆಯಾ ಬಾ, ಮ್ಯಾಕೆ ಹೊತ್ತು ನೋಡ್ಕೊಂಬಂದಿದ್ದೀನಿ. ಮಂಜಣ್ಣ ಒಂದ್ಸತಿ ಕೂಗಾನೆ, ತರಕಾರಿ ಮಾರ್ತಾರಂಗೆ ಮಾರಣ ಮ್ಯಾಕೆ ಹೊತ್ತು ನಿಕ್ಕಿ, ಇರು ಒಂದ್ಸತಿ ಕೂಗ್ ನೋಡ್ತೀನಿ ಯಾರನ್ನ ಬತ್ತಾರ ಇಲ್ವಾ. ಒಳ್ಳೆ ನಾಟಿ ಮ್ಯಾಕೆ ಹೊತ್ತು ತಂದಿದ್ದೀವಿ, ಯಾರಿಗುಂಟು ಯಾರಿಗಿಲ್ಲ, ಬರ್ರಿ ಬರ್ರಿ ಬೇಗ ಬೇಗ ಬನ್ನಿ ಬೇಗ ಬೇಗ ಬನ್ನಿ, ಅತಿ ಕಡಿಮೆ ಬೆಲೆಗೆ. ಯಾರಿಗುಂಟು ಯಾರಿಗಿಲ್ಲ, ಯಾರಿಗುಂಟು ಯಾರಿಗಿಲ್ಲ.
ಯೋ ಬಕ್ರಗುಳ,
ಯೋ ಯಾರಪ್ಪ ನೀನು ನಮ್ಮನೆ ಬಕ್ರಗಳು ಅಂತಿದ್ಯಾ?
ಮತ್ತಿನ್ನೇನನ್ಲಿ, ಅದೇ ನೀವೇನು ಮ್ಯಾಕೆ ಮರಿ ವ್ಯಾಪಾರ ಮಾಡ್ತಿದ್ದೀರಾ ಏನು ತರಕಾರಿ ವ್ಯಾಪಾರ ಮಾಡ್ತಿದ್ದೀರಾ? ಬರ್ರಪ್ಪ ಬರ್ರಿ, ಯಾರಿಗುಂಟು ಇಲ್ಲ ಯಾರಿಗುಂಟು ಇಲ್ಲ ಯಾರಿಗಿಲ್ಲ ಅಂತ ಬಡ್ಕೊಂತಿದ್ದೀರ ಅವಾಗಿಂದನ. ಏನು ಸಂತೆಗೇನು ಯಾರನ್ನ ಇರ್ಬೇಕಾ ಬೇಡವಾ? ಇದೇನು ತರಕಾರಿ ಮಾರ್ಕೆಟ್ ಅಂದ್ಕೊಂಡಿದ್ದೀರಿ, ಇದು ಮ್ಯಾಕೆ ಮಾರ್ಕೆಟು.
ಯಾ ಸಾಕು ನಿಲ್ಲಿಸ್ರಪ್ಪ, ಏನ್ ನಡೀತಾ ಐತಿ ಇಲ್ಲಿ?
ಅಣ್ಣ ನಾನು ಹೇಳ್ತೀನಿ ಕಣ, ಏನೂ ಇಲ್ಲ, ಇದೇ ನಾವು ಒಂದು ಮ್ಯಾಕೆ ಮರಿ ತಂದಿದ್ವಿ, ಮಾರ್ತಾ ಇದ್ವಿ, ಅದಕ್ಕೆ ಸುಮ್ಮನೆ ಒಂದು ಚಮಕ್ ಕೊಡೋಣ ಅಂತ ಮ್ಯಾಕೆ ಮರಿ ಯಾರಿಗುಂಟು ಯಾರಿಗಿಲ್ಲ ಯಾರಿಗುಂಟು ಯಾರಿಗಿಲ್ಲ ಬೇಗ ಬೇಗ ಬನ್ನಿ ಒಳ್ಳೆ ನಾಟಿ ಮ್ಯಾಕೆ ಅಂತ ಕೂಗಿವಪ್ಪ. ಅದಕ್ಕೆ ಇವ ಏನ ನಾವೇನ ಮಾಡಬಾರ್ದು ಮಾಡ್ವೇನ ಅನ್ನೋರಂಗೆ ಜಗಳ ಮಾಡಕ್ಕೆ ಬಂದವನಿಲ್ಲಿ.
ಏನ್ರಿ ಯಜಮಾನ್ರೆ ನಿಮ್ದು ದೌರ್ಜನ್ಯ ಅವ್ರ ಮೇಲೆ?
ಥೋ ಏನಿಲ್ಲ ಕಣಪ್ಪ, ನಾನು ಸುಮ್ಮನೆನಾ ಏನು ತರಕಾರಿ ವ್ಯಾಪಾರ ಮಾಡ್ದಂಗೆ ಮಾಡ್ತಿದ್ದೀರಾ ಅಂತ ಒಂದೇ, ಅದನ್ನೇ ಇವ್ರು ಏನೋ ದೊಡ್ಡ ಇದು ಅನ್ನಂಗೆ ಮಾಡ್ತವ್ರಲ್ಲಪ್ಪ.
ಅಷ್ಟೇನಾ ಬಿಡ್ರಿ, ಅಷ್ಟಕ್ಕೆಲ್ಲ ಏ ತಲೆ ಕೆಡ್ಸ್ಕೊಂತೀರ? ಹೇಗಪ್ಪ ನಿಮ್ ಬಕ್ರ?
ಈಗಳಣ್ಣ ಇದೆ ನಮ್ಮದು. ಲೋ ನಿಂಗ ನೋಡಿದೆ ನನ್ನ ಐಡಿಯಾ ಹೆಂಗಿತ್ತು ಅಂತ. ಹ್ಞೂ ಹಿಂಗೆ ಮಾಡಿರೇನ ಜನ ಸೇರೋ ಸಂತೆಗೆ ಇಲ್ಲೇನೋ ಗಲಾಟೆ ನಡೀತೈತೆ ಅಂತ ಬರ್ತಾರೆ, ಅವಾಗ ಮ್ಯಾಕೆ ಮರಿ ಮೇಲೆ ಕಂಡು ಬೀಳುತ್ತೆ. ಇದು ಕಣೋ ನನ್ನ ಟ್ರಿಕ್ಸು. ಓಹೋ ಹೋ, ನೀನು ಬಿಡೋಣ ಪ್ರಳಯ ಅಂತಕ ನಿನ್ನನ್ನು ಕೇಳಬೇಕೆ ನೀನು? ಏ ಬಿಡು, ಮುಂದೆ ಕೇಳೋದು ಬೇಡ ಸುಮ್ಮನೆ. ಅದೇನದು ನೀನೊಂದು ಇನ್ನೂ ಮುಂದಕ್ಕೆ ಏನೋ ಹೇಳಕ್ಕೆ ಬಂದು ಹೇಳಿಲ್ಲ, ಅದೇನು ಪೊಗಳಿರೋ ಸರಿ, ಇಲ್ಲಾಂದ್ರೆ ಏನಿಲ್ಲ ನಿನ್ನ.
ಏನ್ರಪ್ಪ ನೀವೇನು ಮ್ಯಾಕೆ ಮಾರಕ್ ಬಂದಿದ್ದೀರಾ ಜಗಳಾಡಕ್ ಬಂದಿದ್ದೀರಾ? ಇಲ್ಲಿ ಹೇಳ್ರಿ ಉತ್ತರಿಕೊಂಡು ಮ್ಯಾಕೆ ವ್ಯಾಪಾರ ಏನ್ ಹೇಳ್ತೀರಾ ಅಂತ.
ಅಣ್ಣ ಎಲ್ಲಣ್ಣ ನಿಮ್ಮ ಗಿರಾಕಿ ಬರ್ತೀವಿ ಅಂದ್ರೆ ಒಯ್ ಬರ್ಲಿಲ್ಲ ಎಷ್ಟೊತ್ತಾದ್ರೂ. ಲೋ ಆ ವಯ್ಯ ಡುಮ್ಮ ನಿಂತವನಲ್ಲ ದೊಡಿಯ, ಅವನೇ ಕಂಡ ನಮ್ಮ ಗಿರಾಕಿ. ಏ ಅವಂಗೇನೋ ಗೊತ್ತಾಗಿಲ್ಲ ಸುಮ್ಮನಿರು. ಏ ಅಣ್ಣ ನೀವೇ ಹೇಳ್ರಿ ಏನು ಕೊಡ್ತೀರಾ ಅಂತ.
ಗೌಡ್ರೆ ಎಷ್ಟು ಕೊಡ್ಬೋದು ಅದು ಕೇಳ್ರಿ.
ಏ ಒಂದು ಹನ್ನೆರಡು ಸಾವಿರ ಕೊಡ್ಬೋದಪ್ಪ ಅಷ್ಟೇ.
ಏ ಹತ್ತು ಸಾವಿರ ಕೊಡ್ತೀನಪ್ಪ.
ಎಲ್ಲ ಇವನ ಇವನು ಆಸಾದಿತ್ಕೊಳ್ಳ, ನಾನೇನೋ ಹನ್ನೆರಡು ಸಾವಿರ ಅಂದ್ರೆ ಇವನು ಇನ್ನೂ ಎರಡು ಸಾವಿರ ಕಮ್ಮಿ ಮಾಡು ಹತ್ತು ಸಾವಿರ ಅಂತಾನೆ. ಅಬ್ಬಬ್ಬ ಬೋಲೆ ಮೆಂಡ್ರಿ ಮಗ ಇವನು.
ಏ ಅಣ್ಣ ಹತ್ತು ಸಾವಿರಕ್ಕೆ ಯಾಕೆ ಆಲ್ಟ್ರೂ ಕೊಡಲ್ಲ ನಿಮ್ಗೆ ಇದನ್ನು ಯಾಕೆ ಓತನ್ನ. ನೀನು ಕೇಳೋದು ಕೇಳ್ತೀಯ ಸರಿಯಾಗಿ ಹೇಳು, ಅದಕ್ಕೆ ಎಡ್ಕ ಬೆಳಗ್ಗೆ. ಓಹೋ ನೀನೇನು ಅಷ್ಟೊಂದು ಕಮ್ಮಿ ಕೇಳ್ತೀಯ, ನೀನು ತೆಗಿತೀರಿ ಕೊಡ್ತಿದ್ದೆ ಕೊಡ್ಸು ಮತ್ತೆ ಅರೆ ಅಡಿಗೆ ಇಂಥದೊಂದ. ಹ್ಞೂ ಅದೇನೋ ಅಪ್ಪ ಯೋ ಅಚ್ಚುಕಟ್ಟಾಗಿ ಕೇಳಯ್ಯ. ಹ್ಞೂ ಏನು ಯಾಕೆ ಆ ರೈತರ ಮೇಲೆ ಅಷ್ಟೊಂದು ದೌರ್ಜನ್ಯ ನಿಂದು?
ಅರೆ ಅಣ್ಣ ಹಂಗೇನಿಲ್ಲ ಕಣ, ನೀವೇನ ತಿಳ್ಕೊಂಬೇಡ್ರಿ. ಈಗ ಅವ್ರು ಹೇಳಿ ನಾವು ನಮಗೆ ತಿಳಿದು ಹೇಳಿದ್ವಿ, ಅವ್ರು ಇಷ್ಟು ಕೊಡ್ತೀವಿ ಇಷ್ಟು ಕೊಡಲ್ಲ ಅಂತ ಹೇಳಿ.
ಲೋ ನಿಂಗ ಬಾಯಿರ್ಲಿಲ್ಲ ಏನಣ್ಣ? ಲೋ ಎಷ್ಟು ಕೊಡೋಣಲ್ಲ? ಹ್ಞೂ ಅಣ್ಣ ಈ ಹೋತ ಒಂದು ಮೂವತ್ತೈದು ಕೆ ಜಿಗಂತೂ ಕಮ್ಮಿ ಇಲ್ಲ ಕಣಣ್ಣ. ಹ್ಞೂ ಎಲ್ಲಿಗೆ ಏಳ್ನೂರು ರೂಪಾಯಿ ಕೆ ಜಿ ಮಟನ್ ಐತೆ, ಅಲ್ಲಿಗೆ ಏಳು ಮೂರು ಇಪ್ಪತ್ತೊಂದು, ಮೂವತ್ತು ಕೆ ಜಿಗೇನ ಇಪ್ಪತ್ತೊಂದು ಸಾವಿರ ಆಗುತ್ತೆ. ಇನ್ನು ಐದು ಕೆ ಜಿಗೆ ಏಳೈದು ಮೂವತ್ತೈದು, ಮೂರುವರೆ ಸಾವಿರ ಆಗುತ್ತೆ. ಅಲ್ಲಿಗೆ ಮೂರುವರೆ ಸಾವಿರ ಇಪ್ಪತ್ತೊಂದು ಇಪ್ಪತ್ನಾಲ್ಕುವರೆ ಸಾವಿರ ಆಗುತ್ತೆ. ನೋಡೋಣ ಇಪ್ಪತ್ತೈದು ಸಾವಿರ ಏಳು ಅವ್ರು ಎಷ್ಟು ಕೇಳ್ತಾರೆ, ಕೊಟ್ಟಷ್ಟು ಕೊಟ್ಟು ಏನು ಮಾಡೋದು? ಇದೇನೋ ನಾವು ಸಾಕಿತ್ತಲ್ವಲ್ಲ, ಗೌಡ್ರು ಸಾಕಿತ್ತಾನೆ, ಏನು ನಮ್ದೇನು ಹೋಗ್ಬೇಕೆ? ಹ್ಞೂ ಅಲ್ಲ ನೀನು ಹೇಳೋದು ದಿಟ್ವೇನ, ನಮ್ಮದೇನು ಹೋಗ್ಬೇಕಾಗಿತ್ತೆ ಬಿಡು, ಅವ್ನು ಕೊಟ್ಟಷ್ಟು ಕೊಡಲಿ ಇಪ್ಪತ್ತೈದು ಸಾವಿರ ಹೇಳ್ತೀನಿ. ಆದ್ರೂ ಏನು ಹಿಂಗೆ ಇದು ಹಿಂಗೆ ಇಂಥ ಚೆನ್ನಾಗಿ ಲೆಕ್ಕ ಮಾಡ್ತಿಲ್ಲ, ಅದು ಎಲ್ಕೊಳ್ತಲ್ಲ. ಏ ಅದು ಹೆಂಗ ನಿಮ್ಮಂಥ ಸವಾಸ ದೋಷ, ಏನು ಮಾಡೋಕ್ಕಾಗಲ್ಲ ಬಿಡು. ಅದೆಲ್ಲ ಯಾವಾಗ ನಾನು ಹೇಳ್ಕೊಡ್ತೀನಿ, ಅದಕ್ಕೂ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ ಬರೀವಂತಿ. ಯಾವಾಗಲೂ ಚಾರ್ಜ್ ಮಾಡಿದ್ರಾಗೆ ಇರ್ತಾನೆ. ಹ್ಞೂ ಅಣ್ಣ ಇಪ್ಪತ್ತೈದು ಸಾವಿರ ಕೊಟ್ಟು ಇಟ್ಕೊಂಡೋಗ್ರಿ.
ಅಯ್ಯೋ ಏನಯ್ಯ ನೀವು ಇಪ್ಪತ್ತೈದು ಸಾವಿರ ಅಂತ ಹೇಳ್ತಾನೆ, ಕೊಡ್ಬೋದೇ ಅಷ್ಟಕ್ಕೆ? ಅದೆಲ್ಲ ಬರುತ್ತೆ.
ಈಗ ನಾನು ಇನ್ನೊಂಚೂರು ರೇಟ್ ಕಮ್ಮಿ ಮಾಡ್ತೀನಿ, ನನಗೆ ಎಷ್ಟು ಕಮಿಷನ್ ಕೊಡ್ತೀಯ ಹೇಳು ನೀನು.
ಫಸ್ಟ್ ಕಮ್ಮಿ ಮಾಡಿಸು, ಆಮೇಲೆ ನಾನೆಲ್ಲ ಕೊಡ್ತೀನಿ.
ಇಲ್ಲ ಇಲ್ಲ, ಫಸ್ಟು ಡೀಲಿಂಗು ಆಮೇಲೆ ಎಲ್ಲನ.
ಹ್ಞೂ ಸರಿ, ನಿಂಗೊಂದು ಎರಡು ಸಾವಿರ ಕೊಡ್ತೀನಿ, ಕಮ್ಮಿ ಮಾಡಿಸ್ ಮತ್ತೆ.
ಓಹೋ ಹೋ, ಅಷ್ಟೊಂದು ಮಾತಾಡಿದ್ರೆ ಎರಡು ಸಾವಿರಕ್ಕೆಲ್ಲ ಮಾತಾಡೋಕ್ಕಾಗುತ್ತೆ. ಇಲ್ಲ ಇನ್ನೊಂದು ಸಾವಿರ ಮೂರು ಸಾವಿರ ಕೊಡು, ನಾನೆಲ್ಲ ಕಮ್ಮಿ ಮಾಡಿಸ್ಕೊಡ್ತೀನಿ.
ಸರಿ ಆಯ್ತು, ಮಾತಾಡಪ್ಪ, ವ್ಯಾಪಾರ ಮಾಡ್ಬಿಡು.
ನೋಡಪ್ಪ ಇಪ್ಪತ್ತೈದು ಸಾವಿರನೂ ಬೇಡ, ಇಪ್ಪತ್ತಾರು ಸಾವಿರನೂ ಬೇಡ, ಹದಿನೆಂಟು ಸಾವಿರ ಕೊಡ್ತೀವಿ, ಬರುತ್ತಾ ಬರಲ್ವಾ ಹೇಳ್ರಿ.
ಅಣ್ಣ ಹದಿನೆಂಟು ಸಾವಿರ ಅಂತವ್ರು ಹೆಂಗೆ ಮಾಡೋದು? ಏ ಅಂಗಡಿ ಅಂಗಡಿ ಇಪ್ಪತ್ತು ಸಾವಿರ ಬರ್ತಾರೆ ಕಣ್ಲ, ನೋಡೋಣ ಇರು ಇಪ್ಪತ್ತು ಸಾವಿರ ಅಂತ ಹೇಳೋಣ. ಈಗ ನಮಗೂ ಬೇಡ ನಿಮಗೂ ಬೇಡ, ಇಪ್ಪತ್ತು ಸಾವಿರ ಕೊಟ್ರಿ ನಾನು ಇರು. ಯೋ ನಿಮ್ಗೇನು ತಲೆಗೆ ಬುದ್ಧಿದ್ದೆ ಐತಾ ಹೆಂಗೆ? ಹಾಂ ಅಷ್ಟೊಂದು ರೇಟ್ಗೆ ಕೇಳೋದು ಹದಿನೆಂಟು ಸಾವಿರಕ್ಕೆ, ಆದ್ರೆ ಹಣೆ ಬರೋ ಹದಿನೈದು ಸಾವಿರನ ಅದು ಬರೀ ಹಂಗಿರೋದು. ಏನೋ ಒಂದು ನಾಟಕ ಮಾಡಿ ಹದಿನೈದು ಸಾವಿರ ಕೇಳ್ರಿ.
ಏನ್ರಪ್ಪ, ಇರಿ ಇರಿ, ಹದಿನೆಂಟು ಸಾವಿರ ಬೇಡ. ಒಂದ್ಸತಿ ನಾನು ಮ್ಯಾಕೆ ಹೊತ್ತು ಚೆಕ್ ಮಾಡ್ತೀನಿ, ಅದು ತೂಕ ಎಷ್ಟು ಬರುತ್ತೆ ಅಂತ. ಏ ಇದು ಯಾಕೋ ತೂಕನೇ ಇಲ್ಲ ಅಂತ ಕಾಣಿಸಲ್ವಲ್ಲ, ಬರೀ ಗಾಳಿ ತುಂಬ್ಕೊಂಡಂಗೈತೆ. ಏ ಇದು ಯಾಕೋ ಹದಿನೆಂಟು ಸಾವಿರಕ್ಕೂ ಬೆಲೆ ಬಾಳಲ್ಲ ಅನ್ಸುತ್ತೆ. ಏ ನಡಿಯಪ್ಪ, ಹದಿನೈದು ಸಾವಿರ ಕೊಟ್ಟರು ಲಾಸ್ ಐತ್ಕೆ, ಬೇಡ ನರಿ. ಅಲ್ಲಿನೂ ಮಸ್ತಾಗೈತೆ ಮರಿಗಳು, ಅದು ನೋಡಿವಂತೆ.
ಏನ ಪ್ರಾಣಿಗಳಿಗೂ ಗ್ಯಾಸ್ಟ್ರಿಕ್ ಆಗುತ್ತೆ? ಅಯ್ಯೋ, ಹಂಗಾದರೆ ನಾನು ಇಪ್ಪತ್ತು ಸಾವಿರಕ್ಕೆ ಒಂದು ರೂಪಾಯಿನೂ ಕಮ್ಮಿ ಕೊಡಲ್ಲ. ತಗೊಂಡು ತಗೊಳ್ರಿ, ಇಲ್ಲಾಂದ್ರೆ ಬೇಡ ಅಂದರೆ ಬಿಟ್ಟೋಗ್ರಿ. ಏನು ನೀವು ಒಬ್ಬರೆಲ್ಲ ಗಿರಾಕಿಗಳಿರೋದು? ಇನ್ನೂ ಮಸ್ತಾಗೈತೆ ಸಂತೆಗೆ. ಓಹೋ, ಗಳಿಗೊಂದು ಕಣ್ಕೊಂಡು ನಾಟ್ಕಾಡ್ತೀರಿ. ಹದಿನೆಂಟು ಸಾವಿರ ಅಂದ್ರೆ ಈಗ ಅಲ್ಲೇ ಗ್ಯಾಸ್ಟ್ರಿಕ್ ಆಗೈತೆ, ಅದಕ್ಕೆ ಡಯಾಬಿಟೀಸ್ ಐತೆ, ಬಿ ಪಿ ಐತೆ ಅಂತ ನಾಟಕ ಇಂಥವೆಲ್ಲ ನಾಟ್ಕಾಡ್ತೀರಿ. ಏನು ಬೇಡ ಹೋಗ್ರಿ.
ಯೋ, ನೀನು ಏನೋ ಎಂತ ಕೆಲಸ ಮಾಡ್ತಾ ಎಡ್ವರ್ಟ್ ಮಾಡ್ತಿದ್ಯಲ್ಲ, ಫಸ್ಟ್ ವ್ಯಾಪಾರ ಮಾಡಿ ಇಟ್ಕ. ಹ್ಞೂ, ಚೆನ್ನಾಗೈತಳೆ ಬಕ್ರ.
ಏ ಏ, ಇರಪ್ಪ, ಮತ್ತೆ ಹೋಗ್ಲಿ, ಹದಿನೆಂಟು ಸಾವಿರ ಕೊಟ್ಬಿಡ್ರಪ್ಪ.
ಇಲ್ಲ ಇಲ್ಲ, ಬರಲ್ಲ, ಇಪ್ಪತ್ತು ಸಾವಿರ ಕಮ್ಮಿ ಬರಲ್ಲ. ಇಟ್ಕೊಂಡ್ರೆ ಇಟ್ಕೊಳ್ರಿ, ಇಲ್ಲ ಬಿಟ್ಟೋಗ್ರಿ. ನಾವು ಬಿಟ್ಲಾತ್ ಹದಿನೆಂಟು ಸಾವಿರ ಕೊಟ್ಟರು ಕೊಡೋಣ. ಹ್ಞೂ, ನೀನು ಏನಾಯ್ತು ಚೌಕಸ್ ಮಾಡ್ಕೊಂಡು ಜಿನ್ ಬೇಡ. ಇನ್ನೇನಾರು ಗೊತ್ತಂದ್ರೆ ಗೌಡ್ರು ಮ್ಯಾಕೆ ನೋಡ್ಕೊಂಡ್ರೆ ನಮ್ಮ ಕತೆ ಮುಗಿತೈತೆ ಅಷ್ಟೇನಾ. ಹ್ಞೂ, ಎಷ್ಟ ಕೊಟ್ಟಷ್ಟು ಕೊಡ್ಲಿ, ಕೊಟ್ಟ ಒಂದು ಸುಮ್ಮನೆ. ಹಾಂ ಸರಿ ಸರಿ ಆಯ್ತು, ಇಟ್ಕೊಂಡು ಹೋಗ್ರಿ, ಹದಿನೆಂಟು ಸಾವಿರ ಕೊಡ್ರಿ.
ಹ್ಞೂ ತಗೊಳಪ್ಪ, ಏನಿಸ್ಕ, ಕರೆಕ್ಟ್ ಆಗೈತೆ ಹದಿನೆಂಟು ಸಾವಿರ.
ಹ್ಞೂ ಸರಿ ಕಣ, ಆಯ್ತು, ದುಡ್ಡು ನಮ್ಮದು, ಬಕ್ರ ನಿಮ್ಮದು, ತಗೊಂಡೋಗ್ರಿ.
ಯೋ, ನನ್ನ ಕಮಿಷನ್ ಕೊಡಯ್ಯ.
ಇಲ್ಲ, ಕೊಡ್ತೀನಿ ಇರಯ್ಯ, ಯಾಕೆ ಹಂಗೆ ಆಡ್ತೀಯ? ಅವ್ರು ಹೋಗ್ಲಿ, ನಿಂತ ಒಂಚೂರು ಮಾತಾಡೋದೈತೆ.
ಏನಪ್ಪ, ಹದಿನೆಂಟು ಸಾವಿರಕ್ಕೆ ಮಾರ್ತಿದ್ದೀನಿ, ನನಗೇನು ಕಮಿಷನ್ ಕೊಡಲ್ವೇ? ಯೋ ಸುಮ್ಮನಿರಯ್ಯ ಸಾಕು, ನಾವು ಇಪ್ಪತ್ತು ಸಾವಿರ ಕಮ್ಮಿ ಮಾಡ್ತಿರ್ಲಿಲ್ಲ. ನೀನೇ ಹೋಗ ಅವ್ರ ಗುಸು ಗುಸು ಪಿಸು ಪಿಸು ಮಾತಾಡ್ದೆ, ನಮ್ಗೆ ಗೊತ್ತಿಲ್ಲ ಅನ್ಕೊಂಡಿದ್ದೀಯ? ಇಂಥವೆಲ್ಲ ಹೇಳಿ ಈಗಾಗಲೇ ಹದಿನೆಂಟು ಸಾವಿರಕ್ಕೆ ಮಾರಿಸಿ ಕಮಿಷನ್ ಬೇರೆ ಕೇಳ್ತಿದ್ಯಾ? ಹೋಗ್ತೀಯಾ ಇಲ್ವಾ ಈಗ? ಅಯ್ಯೋ ಬಿಟ್ರಪ್ಪ, ಯಾಕೆ ಹಂಗಾಡ್ತೀರ? ನಾನು ಹೋಗಿ ಅವ್ರ ತೆಗೆ ಇಸ್ಕೊಂತೀನಿ. ಏನಪ್ಪ ನನ್ನ ಬಾಗದ ಕಮಿಷನ್ ಎಲ್ಲಿ?
ಯೋ, ನಿಂಗೆ ಯಾಕೆ ನಾನು ಕಮಿಷನ್ ಕೊಡಬೇಕು?
ಅಣ್ಣ ಬಾ, ಅವ್ರು ಹೆಂಗನ ಮಾಡ್ಕೊಳ್ಳಿ, ನಾವು ಫಸ್ಟ್ ಜಾಗ ಖಾಲಿ ಮಾಡಲ್ಲ ಇಲ್ಲಿಂದ. ಹ್ಞೂ ಬಾರ್ಲಾ. ಫ್ರೆಂಡ್ಸ್, ನೋಡಿದ್ರಲ್ಲ ಮಾರ್ಕೆಟಾಗೆ ಎಷ್ಟು ವ್ಯಾಪಾರಿಗಳು ಎಷ್ಟು ಮೋಸ ಮಾಡ್ತಾರೆ ಅಂತ. ಅವ್ರು ಬರೀ ಕಮಿಷನ್ ಮಾರೋರ್ ತಗೋ ಇಸ್ಕೊಂತಾರೆ, ತಗೊಳೋರ್ ತಗೋ ಇಸ್ಕೊಂತಾರೆ. ಅಯ್ಯಪ್ಪ, ಹಿಂಗೆ ಆದರೆ ನಿಜವಾಗ್ಲೂ ಜನಕ್ಕೆ ಸಖತ್ತು ಮೋಸ ಆಗುತ್ತೆ. ಅಷ್ಟೇ ಅಲ್ಲ ಕಣ ನಿಂಗೆ, ಸುಮ್ಮನೆ ಏನೋ ಪ್ರಾಣಿಗಳಿಗೆ ಕಾಯಿಲೆ ಐತೆ, ಅದೈತೆ ಇದೈತೆ ಅಂತ ಸುಳ್ಳು ಸುದ್ದಿ ಹಬ್ಬಿಸ್ಬಿಟ್ಟು ಕಮಿಷನ್ ಹಾಸ್ಕೋಸ್ಕರ ಎಷ್ಟು ಮೋಸ ಮಾಡ್ತಾರಲ್ಲ. ಇಲ್ಲಿ ಹೂನಣ್ಣ ಹಂಗೇನ, ನಾನೊಂದ್ಸತಿ ನಾ ಕಡ್ಲೆಕಾಯಿ ಮಾರ್ಕೊಂಬಂದು ಕಡ್ಲೆಕಾಯಿ ಹಾಕೊಂಬಂದಿದ್ನಲ್ಲ, ಅವಾಗ ಹಂಗೆ ಮಾಡಿದ್ದು. ಕಡ್ಲೆಕಾಯಿ ಜೊಳ್ಳೆ ಇದ್ದಾವೆ, ರೋಗ ಬಂದೈತಿ ಅಂತ ಏನನ್ನ ಸುಳ್ಳು ಹೇಳ್ಬಿಟ್ಟು ಏಳು ಸಾವಿರ ರೂಪಾಯಿ ಕ್ವಿಂಟಲ್ ಇದ್ದಿದ್ದು ಐದು ಸಾವಿರ ರೂಪಾಯಿ ತಗೊಂಡ್ಬಿಟ್ರಲ್ಲಣ್ಣ, ಮಣ್ಣೈತೆ ಕೊಲ್ಲೈತೆ ಅಂತ. ಯಪ್ಪ ಯಪ್ಪ ಯಪ್ಪ, ಮಾರ್ಕೆಟಾಗಂತೂ ಮೋಸ ಅಂದ್ರೆ ಮೋಸ ಕಣಪ್ಪ, ಅಸಾಧ್ಯ. ನಮ್ಮಂಥ ಕಳ್ಳನ ಮಕ್ಕಳಿಗೆ ಹೆಂಗೆ ಮೋಸ ಮಾಡ್ತಾರಲ್ಲ ಇವರು, ಸಾಮಾನ್ಯವಾದ ರೈತರಿಗೆ ಬಿಡ್ತಾರೆ ಅಮಾಯಕರುನ? ಏ ಬಿಡಲ್ ಬಿಡು, ಹ್ಞೂ, ಬಿಡಲ್ಲ ಬಿಡಲ್ಲ ಅಂಥ ಜನ ಇವರು. ಫ್ರೆಂಡ್ಸ್, ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೀಗೆ ಈ ಥರದ ವೀಡಿಯೋಗಳು ಬೇಕು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.